ಭೂಮಿ ನಿನ್ನದಲ್ಲ, ಹೇಮ ನಿನ್ನದಲ್ಲ, ಭೂಮಿ ನಿನ್ನದಲ್ಲ, ಹೇಮ ನಿನ್ನದಲ್ಲ, ಕಾಮಿನಿ ನಿನ್ನವಳಲ್ಲ, ಇವು ಜಗಕ್ಕಿಕ್ಕಿದ ವಿಧಿ. ನಿನ್ನೊಡವೆ ಎಂಬುದೊಂದು ಜ್ಞಾನರತ್ನ, ಅಂತಪ್ಪ ದಿವ್ಯರತ್ನವ ಕೆಡಗುಡದೆ ನೀನು ಅಲಂಕರಿಸಿದೆಯಾದಡೆ ನಮ್ಮ ಗುಹೇಶ್ವರ ಲಿಂಗದಲ್ಲಿ ನಿನ್ನಿಂದ ಬಿಟ್ಟು ಶ್ರೀವಂತರಾರಿಲ್ಲ ಕೇಳ ಮರುಳಿ. ಈ ಒಂದು ವಚನದ ಚರ್ಚೆ ಅಂದು ಅನುಭವ ಮಂಟಪದೊಳಗ ದಾನಮ್ಮ ದೇವಿ ಭಾಗವಹಿಸಿದೊಳಗ ನಡೆದದು. ಇವೆಲ್ಲ ವಿವರಣೆಯನ್ನ ನಾ ಕೊಡಲ್ಲ. ಇದು ಒಂದೇ ವಚನ ಮತ್ತೆ ಇವತ್ತು ಮುಗೀತದೆ, ಮದುವೆಗೆ ಹೋಗಕ್ಕೆ ಆಗಲ್ಲ. ಯಾವಾಗ ಅನುಭವ ಮಂಟಪದ ಈ ಎಲ್ಲ ಮಾತುಗಳನ್ನ ಕೇಳಿ ಕಲ್ಯಾಣ ಪಟ್ಟಣದೊಳಗ ರಾಜ ಬೀದಿಯೊಳಗ ಹೊರಟಾಳ ದಾನಮ್ಮ. ರಾಜ ಬೀದಿಯೊಳಗ ಹೊರಟಿರುವಂತ ದಾನಮ್ಮಳಿಗೆ ಅಲ್ಲಿ ಒಂದು ದೃಶ್ಯ ಕಣ್ಣಿಗೆ ಬೀಳುತ್ತದ. ಗೌರಮ್ಮ ಅನ್ನುವಂತ ಪತಿವ್ರತೆ ಹೆಣ್ಣು ಮಗಳು, ಗೌರಮ್ಮ ಅನ್ನುವಂತ ಪತಿವ್ರತೆ ಹೆಣ್ಣು ಮಗಳ ಕಣ್ಣೀರವನ್ನ ಹಾಕುವತ್ತ ತನ್ನ ಮನೆಯ ಮುಂದುಗಡೆ ಕುಳಿತುಕೊಂಡಿದ್ದಾಳ. ಯಾವಾಗ ತಾಯಿ ಅಳ್ಕೋತ ಕೂತಿದ್ದಾಳೆ, ಆಕೆಯನ್ನ ನೋಡಿದರ ಮುತ್ತೈದೆಯಾಗಿರುವಂತ ಹೆಣ್ಣು ಮಗಳದಾಳೆ. ನಮ್ಮಲ್ಲಿ ಹಿರಿಯರು ಒಂದು ಮಾತು ಹೇಳ್ತಾರೆ, ಮುತ್ತೈದೆಗೆ ಕುತ್ತೈದು ಅಂತ ಹೇಳ್ತಾರೆ. ಅದರಲ್ಲಿನ ಒಳ್ಳೆತನಕ ಕಷ್ಟ ಕಾರ್ಪಣ್ಯಗಳು ಬಹಳ ಇರುವಂಗ ಆ ಗೌರಮ್ಮ ಅನ್ನುವಂತ ಹೆಣ್ಣು ಮಗಳು ತನ್ನ ಸಂಸಾರದೊಳಗ ಬಹಳ ಪ್ರೀತಿ ಪ್ರೇಮದೊಳಗ ಬದುಕಬೇಕಾಗಿದ್ರ, ಆದರೆ ಮೂರು ವರ್ಷದಿಂದ ಆಕೆಯ ಪತಿದೇವ ಮನೆ ಬಿಟ್ಟು ಹೋಗಿದ್ದಾನೆ. ಆಕೆಯ ಯಜಮಾನ ಮಾಡಿಕೊಂಡಿರುವಂತ ಯಜಮಾನ ಮನೆ ಬಿಟ್ಟು ಹೋಗಿದ್ದಾನೆ. ಹೆಣ್ಣಿಗೆ ಗಂಡನೇ ಸರ್ವಸ್ಸು. ಅದಕ್ಕೆ ಬಸವಣ್ಣವರು ಹೇಳ್ತಾರ, ಅರಸು ಮುನಿದರೆ ನಾಡೊಳಗಿರಬಾರದು, ಗಂಡ ಮುನಿದರೆ ಹೆಂಡತಿ ಇರಬಾರದು, ಜಂಗಮ ಮುನಿದರೆ ನಾನೆಂತೂ ಬದುಕುವೇನಯ್ಯ ಕೂಡಲ ಸಂಗಮ ದೇವ ಅಂತಾರೆ. ಹೆಣ್ಣಿಗೆ ಗಂಡನೇ ಸರ್ವಸ್ವವಾಗಿರುವಾಗ ಮೂರು ವರ್ಷಗಳಿಂದ ಆ ತಾಯಿಯ ಪತಿದೇವ ಮನೆ ಬಿಟ್ಟು ಹೋಗಿದಾನ. ಕಣ್ಣೀರಿನ ಆ ಕಥೆಯನ್ನು ನೋಡಿರುವಂತ ದಾನಮ್ಮ ಆ ತಾಯಿಗೆ ಸಾಂತ್ವನದ ಮಾತುಗಳನ್ನ ಹೇಳಿ, ಯವಾ ತಾಯಿ ನೀನು ದುಃಖ ಮಾಡಬೇಡ, ಇನ್ನ ಸ್ವಲ್ಪ ಸ್ವಲ್ಪ ದಿನದೊಳಗ ಹೋಗಿರುವಂತಹ ನಿನ್ನ ಯಜಮಾನ ಮರಳಿ ಮನೆಗೆ ಬರ್ತಾನ. ನಿನ್ನ ಯಜಮಾನ ಏನು ಮನಿ ಬಿಟ್ಟು ಹೋಗ್ಯಾನ, ಆ ಯಜಮಾನ ಇನ್ನು ಸ್ವಲ್ಪ ಸ್ವಲ್ಪ ದಿನದೊಳಗ ಮನೆಗೆ ಬರ್ತಾನೆ. ಆದ್ರೆ ಮುಂದ ನೀನ ನಿನಗೆ ಮಕ್ಕಳಾಗ್ತಾವ, ನಿನಗೆ ಗಂಡು ಮಗು ಆಗ್ತಾದ, ನಿನ್ನ ಮಗನನ್ನ ಕರ್ಕೊಂಬಂದ ಗುಡ್ಡಾಪುರಕ್ಕೆ ಬಂದ ಜವಳು ತಗಸು ಅಂತ ಹೇಳಿದಳಂತ ನೋಡಿ. ಮುಂದ ಹನ್ನೊಂದು ತಿಂಗಳಾಗಿಲ್ಲ, ಆ ಯಜಮಾನ ಮರಳಿ ಬರ್ತಾನ, ಗಂಡು ಮಗು ಆಗ್ತದೆ. ಆ ತಾಯಿ ಮರಳಿ ಗುಡ್ಡಾಪುರಕ್ಕೆ ಬಂದ ಆ ಮಗುವಿನ ಜವಳನ್ನ ಅಲ್ಲೇ ಇಳಿಸ್ತಾರೆ ಅನ್ನುವ ಒಂದು ಘಟನೆಯನ್ನ ಕೇಳುತ್ತೀವಿ. ಅಂದ್ರ ದಾನಮ್ಮ ತಾಯಿ ಕಲ್ಯಾಣದೊಳಗ ನೊಂದವರ ಕಣ್ಣೀರನ್ನ ಹ್ಯಾಗ ಒರೆಸ್ತಾಳೆ ಅನ್ನೋದಕ್ಕೊಂದು ಘಟನಾ ಇದೆ. ಸುಮಾರು ಲೀಲೆಗಳದಾವೆ ಕಲ್ಯಾಣದಾಗ, ಅದನ್ನ ಒಂದು ಐದಾರು ದಿನ ಹೇಳುವಂತ ವಿಚಾರಗಳದಾವೆ. ಆದ್ರೆ ಎಲ್ಲವನ್ನ ಇಲ್ಲಿ ಯೋಚನೆ ಮಾಡೋದು ಬೇಡ. ಅಲ್ಲಿ ಅಕ್ಕ ಮಹಾದೇವಿ ಈ ದಾನಮ್ಮ ಇಬ್ಬರು ಮಾತಾಡಕತ್ಯಾರ. ಕಲ್ಯಾಣದಾಗ ಒಂದು ಕಡೆ ಅಕ್ಕ ಮಹಾದೇವಿ, ಒಂದು ಕಡೆ ದಾನಮ್ಮ, ಇಬ್ಬರು ಮಾತಾಡ್ತಾರ. ಇಲ್ಲಿ ದಾನಮ್ಮ ಅಂತಾಳ, ನೀನು ನೀಲಮ್ಮನವರ ಮೋಹದ ಮಗಳಾದರ, ನೀನು ನೀಲಮ್ಮ ತಾಯಿಯ ಮೋಹದ ಮಗಳಾದರ ನಾನು ಗಂಗಮ್ಮನವರ ಅಕ್ಕರೆಯ ಮಗಳು ಅಂತ ಕರೀಕೋತ. ಹೀಗೆ ಇಬ್ಬರ ಮಾತುಗಳು ಎಷ್ಟು ಚಂದವ ನೋಡ್ರಿ. ಹೀಗೆ ಮಾತಿಗೆ ಏನಾರ ಅರ್ಥ ಇರಬೇಕು. ಕೆಲವು ಜನಗಳ ಮಾತಾಡ್ತಾರೆ, ದುಡ್ಡು ಕೊಟ್ಟು ಹಚ್ಚಿ ಎಡದುಡ್ಡು ಕೊಟ್ಟು ಬಿಡಿಸ್ಬೇಕ್ರಿ, ಹಂಗ ಮಾತಾಡೋರು ಅದಾರ ನಮ್ಮಲ್ಲಿ. ಒಮ್ಮೆ ಗಂಡ ಹೆಂಡತಿ ಕೇಳಿದ ನಂದು, ಏನ್ ಕೇಳ್ದ? ನಾ ಸತ್ತ ಮ್ಯಾಲ ನೀ ಏನು ಮಾಡ್ತಿ ಅಂತ ಕೇಳ್ದನಂತ. ಇದು ಕೇಳೋದ್ರೆ ಅದು ಏನ್ ಯಾಕೆ ಮಾಡಲ್ದು, ಇದ ಹೋಗಿರ್ತದ. ಅಂದ್ರ ಮಾತಿಗೊಂದು ಅರ್ಥ ಇರಬೇಕು. ಆಕಿ ಅಂದಳ, ನೀವು ಸತ್ತ ಮ್ಯಾಲ ನಿಮ್ಮೆದರ ಬೆಂಕಿ ಹಾರ್ತೀನಿ ಅಂದಳು. ಇವನಿಗೆ ಸತ್ತಂಗ ಮಾಡದನ್ರಿ, ಸತ್ತಿಲ್ರ ಮತ್ತ.
ಹ್ಯಾಂಗ ಬೆಂಕಿ ಹಾರ್ತಾಳ ನೋಡೋಣ ಅಂತ ಪ್ರಾಣವಾಯು ತಡಿ ರೂಢಿ ಇತ್ತ. ಸತ್ತಂಗ ಮಾಡ್ದ, ಒಯ್ದು ಗ್ವಾಡಿ ಕುಂದ್ರಸಿದ್ರು, ಬೀಗರು ಬಿದ್ರು ಬಂದ್ರ ಇನ್ನೇನ ಆ ಹೊತ್ತಾಗ್ಯದ ಒಯ್ಯೋಣ ಅಂತ ಹಿರಿಯರೆಲ್ಲ ತಯಾರು ಮಾಡಿದ್ರು. ಇವ ತಯಾರು ಮಾಡದಗಳಿಗೆ ಆ ಹೆಣ್ಮಗಳು ಬಂದಳು, ನನ್ನ ಗಂಡಗ ಒಂದು ಮಾತು ಕೊಟ್ಟೀನಿ, ಏನ ನಾ ಸತ್ತ ಮೇಲ ಏನ್ ಮಾಡ್ತಿ ಅಂದಾನ, ಬೆಂಕಿ ಹಾರ್ತೀನಿ ಅಂದೀನಿ, ನಾ ಬೆಂಕಿ ಹಾರಿದ ಮೇಲ ಇದನ್ನ ಎತ್ತದ ಅಂದಳ ಆಕಿ. ಅವ್ರ ಹಿರಿಯರಂದ್ರ ಯಾವ ಹಿಂದಿನ ಕಾಲದಾಗಿತ್ತು, ಈಗಿನ ಕಾಲದಾಗ ಯಜಮಾನ್ ತೀರ್ಕೊಂಡ್ರ ಸಾಯೋದಿಲ್ಲ, ಮನೆ ಮಕ್ಕಳವ ಮರಿಯದ ಬಾಳ್ವೆ ಅದ ಬದುಕದ ಹೊಲ ಅದ ಇದೆಲ್ಲ ನೋಡ್ಕೊಂಡಿರ್ಬೇಕ, ಹಂಗ ಮಾಡಬಾರ್ದ ಅಂದ್ರು. ಏನ್ ಹೇಳಿದ್ರು ಆ ಹೆಣ್ಮಗಳು ಕೇಳೇ ಇಲ್ರಿ. ಕೇಳದ ಇದ್ದಾಗ ಕೊನೆಗೊಬ್ಬ ಎಡವಟ್ಟು ಹಿರಿಯ ಅಂದ, ಏನು ತಾಸುಗಟ್ಲೆ ಹೇಳಿದ್ರು ಕೇಳಲಾಗ್ಯಾರ, ನೋಡೋಣ ಬಿಟ್ಟರ ಬಿಡ್ರಿ ಹೆಂಗ ಹಾರ್ತಾಳ ಅಂದವ. ಅಲ್ಲೇ ಮಗ್ಲ ಹಿತ್ತಲ್ದಾಗ ಹೋಗಿ ಎರಡು ಪುಂಡಿ ಕಟ್ಗಿ ತಂದಡು. ಎರಡು ಪುಂಡಿ ಕಟ್ಗಿ ತಂದ ಅವನಿಗೆ ಎಲ್ಲಿ ಕುಂದರ್ಸಿದ್ರ ಅದರ ಮುಂದ ಮುರಿದ ಹಾಕಿ ಅದಕ್ಕೊಂದೀಟ್ ಹಿಂಗ್ ಹಚ್ಚಿ ಈ ಕಡೆಯಿಂದ ಆ ಕಡೆ ಹಾರದೊಡು. ಬೆಂಕಿ ಹಾರ್ತೀನಿ ಅಂತ ಹೇಳಾಕಿ. ಇವ ಅಲ್ಲಿ ಕುಂತಿದ್ನಲ್ಲ, ಹಾಂಗ ಕಣ್ ತಗ್ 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 ನೋಡ್ತಿತ್ತಿದು, ಹೆಂಗಾರ ಬೆಂಕಿ ಹಾರ್ತಾಳ, ಹೆಂಗಾರ ಬೆಂಕಿ ಹಾರ್ತಾಳ. ಏನ್ ಹಿಂಗ ನೋಡಾಕತ್ತಿದ್ದ, ಅಲ್ಲೇ ಕುಂತಲ್ಲೇ ಅಂದಂತ, ಏಯ್ ನೀ ಹಿಂಗ ಏನ್ ಬೆಂಕಿ ಹಾರದ ಅಂದವ. ಅಕ್ಕಿ ಅಂದಳ, ಮತ್ತ ಹಿಂಗ ಏನ ನೀ ಸಾಯದ ಅಂದಳ ಅಕ್ಕಿ. ಸುಮ್ಮನ ನಿಮಗೆ ಯಾಕೆ ಹೇಳ್ತೀನಿ, ಇಂಥ ಮಾತುಗಳು ನಮ್ಮ ಜೀವನದೊಳಗ ನಿತ್ಯ ನಿತ್ಯ ನಡೆಯುತ್ತ. ಇಲ್ಲಿ ದಾನಮ್ಮ ಮಹಾದೇವಿಯ ಮಾತುಗಳು. ಆಗ ದಾನಮ್ಮ ಅಂತಾಳ, ನೋಡವ ನಿನ್ನ ತಂದೆ ತಾಯಿಗಳು ನಿನಗ ಮದುವೆ ಮಾಡಬೇಕು ಅಂದಾಗ ಮದುವೆನೇ ಒಲ್ಲೆ ಅಂತ ಹೇಳಿ ಚನ್ನಮಲ್ಲಿಕಾರ್ಜುನನ್ನೇ ಗಂಡನನ್ನಾಗಿ ಮಾಡಿಕೊಂಡ ಈ ಸಾವು ಕೇಡ ಗಂಡರನ್ನ ಬಿಟ್ಟು ಬಂದಿರುವ ಮಹತಾಯಿ ನೀನು. ಯಾರಂತಾರೆ? ದಾನಮ್ಮ. ನೀನೆಲ್ಲ ಈ ಸಾವು ಕೇಡು ಗಂಡರನ್ನ ಬಿಟ್ಟು ಬಂದಿರುವ ಮಹತಾಯಿ ನೀನು. ಅದಕ್ಕಾಗಿನೇ ನೀನು ತಂದೆ ತಾಯಿಗೆ ಮದುವೆ ಮಾಡಬೇಕು ಅಂತ ಬಂದಾಗ ಈ ವೈರಾಗ್ಯದಾಗ ಬಂದಿರುವ ತಾಯಿ ನೀನು. ಯಾಕ ದಾನಮ್ಮ ಹೇಳುವ ಹಾಗೆ ಇದೆಲ್ಲವನ್ನ ಧಿಕ್ಕರಿಸಿ ಬಂದಿರುವಂಥವಳು ತಾಯಿ. ಆವಾಗ ಮಹಾದೇವಿ ದಾನಮ್ಮಳಿಗೆ ಹೇಳ್ತಾಳ, ಸಂಸಾರ ಕೆಟ್ಟಿಲ್ಲವ್ವ. ನೋಡಿದೆ ಇಲ್ಲಿ ಮಹಾದೇವಿ ಆಕೆಯ ಸಂಸಾರವನ್ನು ತ್ಯಾಗ ಮಾಡಿ ಬಂದಿದರನು, ಕೌಶಿಕನ ವ್ಯಾಮೋಹವನ್ನ ಮೀರಿ ಬಂದಾಳೆ.
ಅಕ್ಕನೇ ಒಂದು ಕಡೆ ವಚನದಾಗ ಬರೀತಾಳೆ, ಎಮ್ಮೆಗೊಂದು ಚಿಂತೆ, ಸಮಗಾರನಿಗೊಂದು ಚಿಂತೆ, ಧರ್ಮಿಗೊಂದು ಚಿಂತೆ, ಕರ್ಮಿಗೊಂದು ಚಿಂತೆ, ನಿನಗೇ ನಿನ್ನ ಕಾಮದ ಚಿಂತೆ, ಎನಗೆ ಚನ್ನ ಮಲ್ಲಿಕಾರ್ಜುನ ಒಲಿಸುವ ಚಿಂತೆ, ಶರಗು ಬಿಡು ಎಲ್ಲ ಕೌಶಿಕ ಅಂತ ಹೇಳಿ ಅವತ್ತೇ ಕಲ್ಯಾಣದ ದಾರಿಯನ್ನ, ಉಟ್ಟ ಸೀರೆಯನ್ನ ಕೌಶಿಕನ ಕೈಯೊಳಗ ಬಿಟ್ಟ ಕೇಶ ರಾಶಿಯನ್ನ ಅಂಗಕ್ಕ ಮರೆ ಮಾಡಿಕೊಂಡು ಕಲ್ಯಾಣಕ್ಕ ಬರ್ತಾರೆ. ಅದೇ ಹಿನ್ನೆಲೆ ಬಹಳ ದೊಡ್ಡ ಕಥೆ, ಅಲ್ಲಿಗೆ ಹೋಗಲ್ಲ. ಇಲ್ಲಿ ನೋಡಿ, ಈರ್ವರ ಈ ಮಾತುಗಳು ನಡೆದಾಗ ಕೊನೆಗೆ ಬಸವಣ್ಣವರ ದಾನಮ್ಮ ತಾಯಿಗೆ ಹೇಳ್ತಾರ, ಯವಾ ತಾಯಿ, ಕಲ್ಯಾಣದಾಗ ಇಲ್ಲಿ ನೊಂದವರ ಕಣ್ಣೀರ ನೀ ವರ್ಷಾಕತ್ತೀರಿ, ಅಲ್ಲಿ ಉಮರಾಣ್ಯಾಗ ನಿಮ್ಮ ಅವ್ವ ಅಪ್ಪನ ದಿನನಿತ್ಯ ಕಣ್ಣೀರ ಕಪಾಳಕ್ಕೆ ಬಂದಾವ. ನೀನ ಈ ಮರಳಿ ಉಮರಾಣಿಗೆ ಹೋಗು, ನಿನ್ನ ತಂದೆ ತಾಯಿಗಳ ಕಣ್ಣೀರು ಮೊದಲು ಒರೆಸು. ಯಾಕ ತಂದೆ ತಾಯಿ ಅಂದ್ರ ದೇವರು. ಅವರ ಮನೆಯೊಳಗ ನಿನ್ನ ಮನೆಯೊಳಗ ತಂದೆ ತಾಯಿನ ಮೊದಲು ಕಣ್ಣೀರು ಒರೆಸು. ನಾವೆಲ್ಲ ತಂದೆ ತಾಯಿಗಳ ಕಣ್ಣಾಗ ನೀರು ಬಂದ್ರ ಯಾವ ವ್ಯಕ್ತಿಗೂ ಸುಖ ಆಗಲ್ಲ. ತಂದೆ ತಾಯಿ ಅಂದ್ರ ಕಾಶಿ ಕೈಲಾಸ, ತಂದೆ ತಾಯಿ ಅಂದ್ರ ಭಗವಂತ, ತಂದೆ ತಾಯಿ ಅಂದ್ರೆ ಪರಮಾತ್ಮ. ನೆನಪಿಡ್ರಿ. ಸುಮ್ಮನೆ ನಿಮ್ಗೊಂದು ಉದಾಹರಣೆ ಹೇಳ್ತೀನಿ. ಒಮ್ಮೆ ಶಿಶುನಾಳ ಶರೀಫನ ಮನೆಗೆ ಬೀಗರು ಬಂದಿದರಂತ. ಆ ಬೀಗರಿಗೆ ಎಬ್ಸಾಳ ಶರೀಫರ ಹೆಂಡತಿ ಊಟಕ್ಕ ಶರೀಫರ ಎಲ್ಲರ ಮುಖ ತಕ್ಕೊಳಕತ್ಯಾರ. ಆಗ ಶರೀಫ ಆ ಬೀಗರಿಗೆ ಹೇಳ್ದ, ನಾನು ಏನ ನಾ ಮಕ್ಕಾ ಮದಿನಾಕ್ ಹೋಗಿ ಬರ್ತೀನಿ, ನೀವು ಮುಖ ತಕ್ಕೊಂಡು ಒಳಕ್ ಕುಂದ್ರಿ ಅಂದ. ಬೀಗರಂದ್ರ ಇದು ಏನ್ ಹುಚ್ಚದ ಶರೀಫ್ ಅಂದ್ರು. ಮಕ್ಕಾ ಮದಿನಾಕ್ ಹೋಗಿ ಬರಾಕ ಆರು ತಿಂಗಳು ಬೇಕು, ನೀವು ಮುಖ ತಕ್ಕೊಂಡು ಕುಂದ್ರಿ, ನಾ ಮಕ್ಕಾ ಮದಿನಾಕ್ ಹೋಗ್ತೀನಿ ಅಂದ. ಒಂದ್ ಗಳಿಗೆ ಆಗಿಲ್ಲ, ಮತ್ತ ಶರೀಫ ಮನ್ಯಾಗ ಬಂದವ. ಬೀಗರ ಕೇಳಿದ್ರು, ಏ ಶರೀಫ, ಮಕ್ಕಾ ಮದಿನಾಕ್ ಹೋಗ್ತೀನಿ ಅಂದೀರಿ, ಎಲ್ಲದಾವ ಮಕ್ಕಾ ಮದಿನ ಅಂದ್ರು. ಅವ ಶರೀಫ ಬೀಗರಿಗೆ ಹೇಳ್ದ, ನಿಮಗ ಮಕ್ಕಾ ಮದಿನ ಅಲ್ಲಿರ್ಬೇಕು, ನನಗ ಮಕ್ಕಾ ಮದಿನ ಇಲ್ಲೇ ಮನಿ ಹಿಂದ ನನ್ನ ಹೊಲ, ಹೊಲದಾಗ ಬನ್ನಿ ಗಿಡ, ಬನ್ನಿ ಗಿಡದ ಕೆಳಗ ನಮ್ಮ ಅವ್ವ ಅಪ್ಪನ ಗದ್ದಿಗೆ ಅದಾವ. ನಮ್ಮ ಅವ್ವ ಅಪ್ಪನ ಗದ್ದಿಗೆ ಒಮ್ಮೆ ಹಣಿ ಹಚ್ಚಿ ಬಂದನೆ ಅಂದ್ರ ಮಕ್ಕಾ ಮದಿನಾಕ್ ಹೋಗಿ ಬಂದೊಟ್ಟು ಪುಣ್ಯ ಬರ್ತದ ನನಗಂದ.
ಅಂದ್ರ ತಂದೆ ತಾಯಿ ಅಂದ್ರ ಕಾಶಿ ಕೈಲಾಸ ಈ ಅರ್ಥದೊಳಗ ಇಲ್ಲಿ ಬಸವಣ್ಣವ್ರು ಏನ್ ಹೇಳ್ಯಾರ, ಈ ತಂದೆ ತಾಯಿಗಳ ಕಣ್ಣೀರು ಒರೆಸು.
ತಂದೆ ತಾಯಿಗಿಂತಲೂ ಮತ್ಯಾರು ದೇವರು? ಸತ್ಯವಾಗಿ ಅಮ್ಮ ದೇವ ಮಹಾದೇವರು, ಸತ್ಯವಾಗಿ ಅಮ್ಮ ದೇವ ಮಹಾದೇವರು. ತಂದೆ ತಾಯಿಗಿಂತಲೂ ಮತ್ಯಾರು ದೇವರು? ಸತ್ಯವಾಗಿ ಅಮ್ಮ ದೇವ ಮಹಾದೇವರು, ದೇವ ಮಹಾದೇವರು. ನೂರಾರು ದೇವರೆಂದು ಕೈ ಮುಗಿಯುವುದೇಕೆ? ನೂರಾರು ದೇವರೆಂದು ಕೈ ಮುಗಿಯುವುದೇಕೆ? ನಮ್ಮದುರಿಗೆ ಇರುವ ಮೆರವ ಪ್ರತ್ಯಕ್ಷ ದೇವರ ತಾಯಿ. ತಂದೆ ತಾಯಿಗಿಂತಲೂ ಮತ್ಯಾರು ದೇವರು? ತಂದೆ ತಾಯಿಗಿಂತಲೂ ಮತ್ಯಾರು ದೇವರು? ಉಣಲು ಕಲಿಸಿ ಉಡಲು ಕಲಿಸಿ ಮಾತನಾಡಲು ಕಲಿಸಿ, ಉಣಲು ಕಲಿಸಿ ಉಡಲು ಕಲಿಸಿ ಮಾತನಾಡಲು ಕಲಿಸಿ, ನಲ್ಮೆಯಿಂದ ತಿನಿಸಿ ಬೆಳೆಸಿ ನಲಿದಾಡಲು ಕಲಿಸಿ, ನಲ್ಮೆಯಿಂದ ತಿನಿಸಿ ಬೆಳೆಸಿ ನಲಿದಾಡಲು ಕಲಿಸಿ, ಎಡಿತೊಂದು ಕಷ್ಟಗಳು ನಮಗಾಗಿ ತಾಸೈಸಿ, ಎಡಿತೊಂದು ಕಷ್ಟಗಳು ನಮಗಾಗಿ ತಾಸೈಸಿ, ಏಳಿಗೆ ನಮ್ಮ ಬಾಳ್ಗೆಗಿತ್ತು ಒಲುಮೆಯಿಂದ ಹರಿಸಿದಳು ತಾಯಿ. ತಂದೆ ತಾಯಿಗಿಂತಲೂ ಮತ್ಯಾರು ದೇವರು? ತಂದೆ ತಾಯಿಗಿಂತಲೂ ಮತ್ಯಾರು ದೇವರು? ಸತ್ಯವಾಗಿ ಅಮ್ಮ ದೇವ ಮಹಾದೇವರು, ತಂದೆ ತಾಯಿಗಿಂತಲೂ ಮತ್ಯಾರು ದೇವರು? ಕಲ್ಲು ದೇವರೆಂದು ನಂಬಿ ಅಡ್ಡ ಬೀಳುವುದೇಕೆ? ಕಲ್ಲು ದೇವರೆಂದು ನಂಬಿ ಅಡ್ಡ ಬೀಳುವುದೇಕೆ? ಗಿಡವು ದೇವರೆಂದು ಸುತ್ತಿ ತಿರುತಿರುಗುವುದೇಕೆ? ಗಿಡವು ದೇವರೆಂದು ಸುತ್ತಿ ತಿರುತಿರುಗುವುದೇಕೆ? ಯಾತ್ರೆ ಜಾತ್ರೆಯಲ್ಲಿ ಹೋಗಿ ಬೇಡಿಕೊಳ್ಳುವುದೇಕೆ?
ಜಾತ್ರೆ ಜಾತ್ರೆಯಲ್ಲಿ ಹೋಗಿ ಬೇಡಿಕೊಳ್ಳುವುದೇಕೆ? ಕರೆದಾಗ ಓಡಿ ಬಂದು ಎತ್ತಿಕೊಳ್ಳುವ ದೇವರ ತಾಯಿ. ಹೆತ್ತ ತಾಯಿಗಿಂತಲೂ ಮತ್ಯಾರು ದೇವರು? ತಂದೆ ತಾಯಿಗಿಂತಲೂ ಮತ್ಯಾರು ದೇವರು? ಸತ್ಯವಾಗಿ ಅಮ್ಮ ದೇವ ಮಹಾದೇವರು. ನೂರಾರು ದೇವರೆಂದು ಕೈ ಮುಗಿಯುವುದೇಕೆ? ನೂರಾರು ದೇವರೆಂದು ಕೈ ಮುಗಿಯುವುದೇಕೆ? ನಮ್ಮೆದುರಿಗೆ ಇರುವ ಮೆರೆವ ಪ್ರತ್ಯಕ್ಷ ದೇವರ ತಾಯಿ. ತಂದೆ ತಾಯಿಗಿಂತಲೂ ಮತ್ಯಾರು ದೇವರು? ತಂದೆ ತಾಯಿಗಿಂತಲೂ ಮತ್ಯಾರು ದೇವರು? ಮತ್ಯಾರು ದೇವರು? ದೇವರು.